ಸದಾ ಮಾತಲ್ಲೇ ಬಿರುಗಾಳಿ ಎಬ್ಬಿಸಿ ವಿವಾದಗಳನ್ನು ಮೈಮೇಲೆ ಎಳೆದುಕೊಳ್ಳುವುದರಲ್ಲಿ ಯತ್ನಾಳ್ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಹಾಗೆ ತಮ್ಮ ಪಕ್ಷದ ನಾಯಕರ ವಿರುದ್ಧವೇ ಮಾತಾಡಿ ಈಗಾಗಲೇ ಬಿಜೆಪಿಯಿಂದಲೇ ಉಚ್ಚಾಟನೆಯೂ ಆಗಿದ್ದಾರೆ. ಆಮೇಲೂ ಕೂಡ ಅವರಿವರ ಬಗ್ಗೆ ಮಾತಾಡಿ ವಿವಾದ ಸೃಷ್ಟಿ ಮಾಡುತ್ತಲೇ ಇರ್ತಾರೆ. ಈಗ ಲಿಂಗಾಯತರ ಬಗ್ಗೆ ಮಾತಾಡುವಾಗ ಬಸವಣ್ಣನವರ ಬಗ್ಗೆ ಆಡಿದ ಮಾತು ವಿವಾದದ ಕಿಡಿ ಹೊತ್ತಿದೆ. ಈಗಾಗಲೇ ಲಿಂಗಾಯತ ಪ್ರತ್ಯೇಕ ಧರ್ಮ ಬೇಕೆಂದು ಅನೇಕ ಮಠಾಧೀಶರು ಆಗ್ರಹಿಸಿದ್ದಾರೆ. ಆದರೆ ಮೊದಲಿಂದಲೂ ಇದಕ್ಕೆ ಯತ್ನಾಳ್ ವಿರೋಧ ಮಾಡುತ್ತಲೇ ಇದ್ದಾರೆ. ಎಲ್ಲರೂ ಹಿಂದೂಗಳೇ ಅಂತ ಹೇಳ್ತಿದ್ದಾರೆ. ಇದೀಗ ಜಾತಿ ಗಣತಿ ಸಮೀಕ್ಷೆ ನಡೆಯುತ್ತಿರುವಾಗಲೇ ವೀರಶೈವ ಲಿಂಗಾಯತರ ಬಗ್ಗೆ ಮಾತಾಡಿದ್ದು, ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಮಾಡಿಲ್ಲ, ಕೆಲ ಕಂಪನಿಗಳು ಅದನ್ನು ತಯಾರಿ ಮಾಡಿಕೊಂಡಿವೆ. ಕೆಲವು ಮಠಾಧೀಶರು ವೀರಶೈವ ಲಿಂಗಾಯತ ಎಂದು ಜಾತಿ ಗಣತಿಯಲ್ಲಿ ಉಲ್ಲೇಖಿಸಿ ಎಂದು ಹೇಳ್ತಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ವೀರಶೈವ ಲಿಂಗಾಯತ ಎಂದು ಅಧಿಕೃತವಾಗಿ ಘೋಷಣೆ ಮಾಡುವುದಿಲ್ಲ. ಅಲ್ಲಿವರೆಗೆ ಈ ರೀತಿ ನಾವು ಬರೆಸಿದ್ರೆ ಯಾವುದೇ ಪ್ರಯೋಜನ ಇಲ್ಲ ಅಂತ ಕೆಲ ಮಠಾಧೀಶರ ವಿರುದ್ಧವೂ ಮಾತಾಡಿದ್ದಾರೆ. ಇದೀಗ basavanna ಬಗ್ಗೆ ಯತ್ನಾಳ್ ಆಡಿದ ಮಾತು ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿದೆ.
ಈಗಾಗಲೇ ನಾಲ್ಕುನೂರು ಕೋಟಿ ರೂಪಾಯಿ ಹಾಕ್ಯಾರ ನೀರಾಗ. ಇವ್ರೇನ್ ಬರೀ ಜಾತಿ ಗಣತಿ ಒಳಗನೆ ಈ ಸರ್ಕಾರ ತನ್ನ ಅವಧಿ ಮುಗಿಸಂಗ್ ಕಾಣಿಸ್ತದೆ ನೋಡ್ರಿ. ಇವತ್ತ ಯಾವ ಸಮಾಜನೇ ಇಲ್ಲ. ಇವತ್ತ ಲಿಂಗಾಯತ ಕ್ರಿಶ್ಚಿಯನ್ ಯಾರು ಅದಾರ, ಕುರುಬ ಕ್ರಿಶ್ಚಿಯನ್ ಎಲ್ಲಿ ಅದಾರ? ಇಂಥ ಸಮುದಾಯಗಳ ಹೆಸರೇನು ಹೇಳ್ಯಾರಲ್ಲ, ಇವ್ರದ್ದು ಒಟ್ಟಾರೆ ಸಮಸ್ತ ಹಿಂದೂ ಸಮಾಜ ಒಡಿಬೇಕು ಅನ್ನುವಂಥದ್ದು. ನಮ್ಮ ಹಿಂದೂ ಸಮಾಜ ಕಡಿಮೆ, ಅಲ್ಪ ಅಲ್ಪಸಂಖ್ಯಾತರು ಅವ್ರು ಹೆಚ್ಚದಾರ ಅಂತೇಳಿ ಒಂದು ವ್ಯವಸ್ಥಿತವಾದ ಸಂಚು ಇವತ್ತು ಕಾಂಗ್ರೆಸ್ ಕೇಂದ್ರ ವರಿಷ್ಠ ಮಂಡಳಿಯಿಂದ ನಡೆದದೆ. ಅದಕ್ಕೆ ಯಾರೂ ಉಪ್ಪು ಹಾಕೋದಿಲ್ಲ, ಎಲ್ಲ ಜನ ಜಾಗೃತ ಆಗ್ಯಾರ. ಇವ್ರು ಏನ್ ಮಾಡಿದ್ರು ಸಹ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವ್ರ ಅಧಿಕಾರಕ್ಕೆ ಬರೋದಿಲ್ಲ. ಎಲ್ಲಿಯವರೆಗೆ ವೀರಶೈವ ಲಿಂಗಾಯತ ಧರ್ಮ ಅಂತೇಳಿ ಕೇಂದ್ರ ಸರ್ಕಾರ ಅಧಿಕೃತವಾದಂತ ಘೋಷಣೆ ಮಾಡೋದಿಲ್ಲ, ಅಲ್ಲಿವರೆಗೆ ವೀರಶೈವ ಲಿಂಗಾಯತ ಬರ್ಸಿದ್ರೆ ಏನೂ ಅರ್ಥ ಇಲ್ಲ. ಕೆಲವೊಂದು ಮೂರ್ಖರು ಉದ್ದೇಶಪೂರ್ವಕವಾಗಿ ವೀರ ಲಿಂಗಾಯತ ಸಮುದಾಯವನ್ನ ವೀರಶೈವ ಸಮುದಾಯ ತಪ್ಪಾದಿ ಕೇಳಿಲಕತ್ತ. ಯಾವಾಗಲೂ ಧರ್ಮ ಅಂದಲ್ಲಿ ಹಿಂದೂನೇ ಬರ್ಸ್ಬೇಕು, ಜಾತಿ ಅಂದಲ್ಲಿ ಲಿಂಗಾಯತರ ಬರ್ಸ್ರಿ, ವೀರಶೈವರ ಬರ್ಸ್ರಿ, ನಿಮ್ಮ ಉಪಜಾತಿ ಏನಿದೆ ಅದನ್ನು ಬರ್ಸ್ರಿ. ನಾಳೆ ಸರ್ಕಾರಿ ಯಾವುದೇ ಒಂದು ಇದ್ರಾಗ ರಿಸರ್ವೇಶನ್ದಾಗ ಆ ಲಿಂಗಾಯತ ವೀರಶೈವ ಅನ್ನೋದೇ ಇಲ್ಲ. ಆರೇ ಧರ್ಮಗಳಿಗೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ಈ ಧರ್ಮದಲ್ಲಿ ಡಿಕ್ಲೇರ್ ಆಗ್ಲಾರಂತದ್ದನ್ನ ಸೇರಿಸಿ ಇವರು ಮುಂದಿನ ನಮ್ಮ ಭವಿಷ್ಯದ ನಮ್ಮ ಮಕ್ಕಳು ಕೊಲೆ ಮಾಡ್ಲಕತ್ತಾರೆ ತಮ್ಮ ಸ್ವಾರ್ಥಕ್ಕೆ. basavanna ಎಲ್ಲಿ ಲಿಂಗಾಯತ ಧರ್ಮ ಮಾಡೇ ಇಲ್ಲ basavanna, ಇವ್ರು ತಯಾರು ಮಾಡ್ಕೊಂಡಾರ ಇವ್ರು ಕೆಲವೊಂದು ಕಂಪನಿಗಳು. ಬಸವಣ್ಣವ್ರದ್ದು ಬರೇ ಹಿಂದೂ ಸಮಾಜದಲ್ಲಿರುವ ಮೂಢನಂಬಿಕೆಗಳ ವಿರುದ್ಧ ಹೋರಾಡ್ಯಾರ ಹೊರತು ಅವ್ರ ಧರ್ಮ ಸ್ಥಾಪ ಸ್ಥಾಪನೆನೇ ಮಾಡಿಲ್ಲ.
ಯಾರೇ ನೀವು ಪತ್ರಕರ್ತರ? ಯಾರು ಪತ್ರಕರ್ತರ? ಪತ್ರಕರ್ತರ ಅಟ್ಟೆಗೆ ಉತ್ತರ ಕೊಡ್ತೀನಿ.
ಸರ್, ಈಗ ಇವತ್ತು ಟೋಯ್ ಮೀಸಲಾತಿ ಒಳಗೆ ಜಾಗೃತಿ ಸಭೆಯಲ್ಲಿ ಭಾಗಿಯಾಗಿದ್ರಿ. ಮುಂದಿನ ರೂಪುರೇಷೆಗಳು ತಮ್ಮ ನೇತೃತ್ವದಲ್ಲಿ ಯಾವ ರೀತಿ ಇರ್ತಾವಂತ ಸರ್?
ಈಗ ನೋಡ್ರಿ, ಈಗ ಈ ಹೋರಾಟ ನಿರಂತರ. ಈಗ ಸುಪ್ರೀಂ ಕೋರ್ಟ್ನಾಗ ನಡೆದೈತೆ, ಟೂ ಸಿ ಮತ್ತು ಟೂ ಡಿ ಪುರಸ್ಕಾರ ಮಾಡ್ಬೇಕಾಗೈತಿ. ಈಗಾಗಲೇ ಏನು ಸಿದ್ದರಾಮಯ್ಯನವರು ಕೆಲವೊಂದು ರಾಜ್ಯದ ಮುಸ್ಲಿಮರು ಏನು ರಿಸರ್ವೇಶನ್ ಕೊಟ್ಟಾರೋ ಅದು ರದ್ದಾಗ್ತದೆ. ನಮ್ಮ ಉಳಿದ ಸಮಾಜಗಳಿಗೆ ಏನು ಮೀಸಲಾತಿ ಸಿಗೋದು ಸಿಗ್ತದೆ.
ಸರ್, ನಿನ್ನೆ ನೇರವಾಗಿ ಕೆಲವೊಬ್ರು ಜಾತಿ
ಅಂಥವ್ರಿಗೆಲ್ಲ ಉತ್ತರ ಕೊಡೋದಿಲ್ರಪ್ಪ, ನೀವೇ ಅವ್ರಿಗೆ ಕೇಳ್ಕೊತ್ಕೊಂಡ್ರಿ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಡಿದ ಹಿಂದೂಗಳ ಮೇಲೆ ಅನ್ಯಾಯ ಬಹಳ ಆಗ್ತಾ ಇದೆ ಸರ್.
ಅದಕ್ಕೆ ರೀ ಕಾಂಗ್ರೆಸ್ ಬಂದ ಮ್ಯಾಗ ಹಿಂದೂಗಳನ್ನ ದಬ್ಬಾಳಿಕೆ ಆಗ್ಲಕತ್ತೈತಿ ಹೇಳಿ ಕರ್ನಾಟಕದಾಗ ಮದ್ದೂರು ಹಿಡಿದು ಇಡೀ ರಾಜ್ಯದ ಹಿಂದೂಗಳು ಒಂದಾಗ್ಯಾರ. ಈಗ ಇವ್ರು ಬರೀ ಮುಸ್ಲಿಮರು ತುಷ್ಟೀಕರಣ ಬಿಟ್ರೆ ಏನ್ ನಡ್ಸ್ಯಾರ ರಾಜ್ಯದಾಗ? ಅವ್ರಿಗೆ ರಿಸರ್ವೇಶನ್ ಕೊಟ್ರು, ಕಾಂಟ್ರಾಕ್ಟ್ ಒಳಗೆ ರಿಸರ್ವೇಶನ್ ಕೊಟ್ರು, ಎಲ್ಲ ಆಫೀಸರ್ಗಳನ್ನು ಮುಸ್ಲಿಮರನ್ನ ಮುಖ್ಯಮಂತ್ರಿ ಕಚೇರಿ ಒಳಗೆ ನಾಲ್ಕೈದು ಮಂದಿ ಅವರೇ ಅದಾರ.
ಸರ್, ಇನ್ನೊಂದು
ಸಂಶಯ ಬರ್ಲಾಕತ್ತ ನಮಗೆ ಸಿದ್ದರಾಮಯ್ಯವ್ರ ಬಗ್ಗೆ.
ಪಂಚಮಸಾಲಿ ಹೋರಾಟವನ್ನು ಅನ್ನುವಂತ ಅಂದ್ರೆ ಕಳೆದ ಬಾರಿ ಸಿದ್ದರಾಮಯ್ಯ ಅವರೇ ಹೇಳಿದ್ರು, ಏನಂತಂದ್ರೆ ನಾವು ಲಿಂಗಾಯತರು ಪ್ರತ್ಯೇಕ ಧರ್ಮ ಮಾಡ್ತೀವಿ ಅಂತ ಮತ್ತೆ ಹೊಳ್ಳಿ ಅದನ್ನೇ ಮಾಡ್ತಾ ಇದ್ದಾರೆ. ಪ್ರತ್ಯೇಕ ಧರ್ಮ ಆಗ್ಬೇಕು, ನಾವು ಪ್ರತ್ಯೇಕ ಧರ್ಮದ ಹಿಂದೂ ಲಿಂಗಾಯತರು ಬರ್ಸಿದ್ರ ಧರ್ಮ ಸಿಗತ್ತ ಅನ್ನುವಂತ ಪ್ರಚಾರಗಳು ನಡೆದಾವ. ಹಿಂದೂ ಬರ್ಸ್ಬೇಡ್ರಿ,
ಈ ಸಲ ಪೂರ್ತಿ ಸಾಪ್ ಆಗ್ತಾರ ಅಷ್ಟೇ.
ಹಿಂದೂ ಬರ್ಸ್ಬೇಡ್ರಿ, ವೀರಶೈವ ಅಂತ ಬರ್ಸ್ರಿ.
ನಮ್ಮ ಹಿಂದೂ ನಾವಂತರೂ ಹಿಂದೂ ಹಿಂದೂ ಅಂದ್ರೆ ಮೀಸಲಾತಿ ಸಿಗ್ತೈತಿ, ಲಿಂಗಾಯತ ಅಂದ್ರೆ ಸಿಗುದಿಲ್ಲ. ಲಿಂಗಾಯತ ಜಾತಿ ಅತ್ತೆ ಕನ್ಸಿಡರೇಷನ್ ಐತಿ.
ಹಿಂದೂ ಲಿಂಗಾಯತ ಪರಿಸರ ಧರ್ಮದ ಹೋರಾಟಕ್ಕೆ ಏನ್ರ ಹಿನ್ನಡೆ ಆಗತ್ತೆ ಸರ್?
ಯಾವ್ದು ಕಡೆ
ಏನ
ಜಾತಿ ಗಣತಿ ಒಳಗ ಹಿಂದೂ ಲಿಂಗಾಯತ.
ಏನು ಹೋರಾಟ ನಡೆದೈತಲ್ಲ ಸರ್, ಏನ್ ಹಿನ್ನಡೆ ಆಗತ್ತೆ ಸರ್?
ಯಾ ಯಾವ ಹೋರಾಟ
ಇದು ಲಿಂಗಾಯತ ಧರ್ಮದ ಏನ್ ನಡೆದೈತಲ್ಲ ಸರ್, ಇದು ಲಿಂಗಾಯತ ಅಥವಾ ಧರ್ಮ ಧರ್ಮ ನಡೆದ ಏನ್ ಹೋರಾಟ ನಡೆದೈತಲ್ಲ, ಇದಕ್ಕೇನ್ರಿ ಹಿನ್ನಡೆ ಆಕತ್ತೇನಂತ ಸರ್?
ನೋಡ್ರಿ, ಈಗ ಎಲ್ಲಾರು ತಗೊಂಡಿದ್ದು ಹಿಂದೂ ಧರ್ಮದ ಹೆಸರಿನಿಂದ ಅವ್ರ ಜಾತಿ ಸೇರ್ಸ್ಯಾರ. ಕೆಲವೊಂದು ಮಾವ ಲಿಂಗಾಯತರು ಸಹಿತ ಟೂ ಎದಾಗ ಹೋಗ್ಯಾರ. ಅವ್ರ ಏನಂತ ಹೇಳ್ಯಾರ ಅಲ್ಲಿ? ಲಿಂಗಾಯತ ಅಂತ ಹೇಳಿಲ್ಲ, ವೀರಶೈವ ಉಪಯೋಗ ಮಾಡಿಲ್ಲ, ಹಿಂದೂ ತಮ್ಮ ಉಪಜಾತಿ ಹೇಳ್ಯಾರ. ಲಿಂಗಾಯತ ಇದೇನು ವೀರಶೈವ ಐತಲ್ಲ, ಇದು ಇನ್ನೂ ಧರ್ಮ ಅಂತ ಹೇಳಿ ಕೇಂದ್ರ ಸರ್ಕಾರ ಕನ್ಸಿಡರೇಷನ್ ಮಾಡಿಲ್ಲ. ಎಲ್ಲಿವರೆಗೆ ಆರು ಧರ್ಮ ಅದಾವ ಅವತ್ರನ್ನ ಬಿಟ್ಟು ನೀವು ಏನೇ ಮಾಡಿದ್ರು ಅದು ತಿರಸ್ಕೃತ ಆಗ್ತದೆ. ಆ ರೀ ಹಾ ರೀ,
ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು.
ಲಿಂಗಾಯತ್ರೆ ಒಕ್ಕಲಿಗರು ಅವ್ರು ಬೇರೆ ಅಲ್ಲ, ನಾವು ಲಿಂಗಾಯತರು ಬೇರೆ.
ಸರ್, ಕರ್ನಾಟಕ ಅಂತ ಎಷ್ಟೊಂದು ಬೆಂಬಲ ಸಿಗುತ್ತೆ, ಇದ್ರ ಬಗ್ಗೆ ಹೇಳ್ತಾರೆ ಸರ್. ಕರ್ನಾಟಕದಲ್ಲಿ ಇತ್ತು ಇಷ್ಟೊಂದು ಜನ ಬೆಂಬಲ ಸಿಗುತ್ತೆ ಸರ್ ನಿಮಗೆ?
ಯಾರಿಗೆ?
ನಿಮಗೆ ಜನ ಬೆಂಬಲ ಸಿಗುತ್ತೆ ಸರ್, ನಿಮಗೆ ಬೆಂಬಲ ಜನ ಬೆಂಬಲ ಸಿಗುತ್ತೆ ಸರ್.
ರಾಜ್ಯಾದ್ಯಂತ ಯತ್ನಾಳ್ ಅವರಿಗೆ ಸಾಕಷ್ಟು
ಅದು ಹಿಂದೂ ಸಲುವಾಗಿ ಸಿಗ್ಲಾಕತ್ತ, ನನಗತ್ ಸಿಗ್ಲಾಕತ್ತಲ್ಲ.
ತಾವೇನಾದ್ರೂ ಹೊಸ
ನೋಡ್ರಿ, ರಾಯಚೂರು ಜಿಲ್ಲೆ ಒಳಗ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಎಸ್ ಸಿ ಎಸ್ ಟಿ ಜನಾಂಗದವ್ರು ಅದಾರ, ಹಿಂದುಳಿದವರು, ದಲಿತರು ರಾಯಚೂರಿನಾಗ ಏನ್ರಿ. ಅಲ್ಲಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಸೇರಿದ್ರು ಮೊನ್ನೆ ಹೋದಾಗ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ಮದ್ದೂರು ಅಲ್ಲಿ ಒಂದು ಲಿಂಗಾಯತರ ಮನೆ ಇಲ್ಲ, ಅಲ್ಲಿ ಇಪ್ಪತ್ತು ಸಾವಿರ ಮಂದಿ ಕೂಡಿದ್ರು. ಅದು ಏನ್ ನನ್ನ ಸಲಾಗಲ್ಲ. ಈ ಸಿದ್ದರಾಮಯ್ಯನವ್ರು ಏನ್ ಹಿಂದೂ ಧರ್ಮದ ಮೇಲೆ ಗದಾಪ್ರಹಾರ ಮಾಡಕತ್ತಾರಲ್ಲ, ಅದರ ಪರಿಣಾಮ ಇವತ್ತು ಜನ ತೋರಿಸ್ಕೊಳ್ಳಾಕತ್ತಾರ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿ
ನಮಗ ಹಿಂದೂ ಬೇಕಾಗೈತಿ, ಹಿಂದೂ ಬೇಕಾಗೈತಿ ಹೊರತು ಜಾತಿ ಜಾತಿ ಮೇಲೆ ಹೊಡೆಯುವಂಥವ್ರು ಬೇಕಾಗಿಲ್ಲ ಅಂತ ಸಂದೇಶ ಅದು. ನನ್ ಸರ ಸೇರಾರ್ಥ ನಾ ಎಲ್ಲಿ ಹೋಗೋದು?
ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ?
ತಾವೇನಾದ್ರೂ ಹೊಸ ಪಕ್ಷ ಕಟ್ತೀರಾ?
ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ನಾ ಯಾಕೆ ಗುಡ್ ನ್ಯೂಸ್ ಅವ್ರ ಮನಿ ಬಾಗಲಕ್ಕೆ ಹೋಗಿ ನಿಂದಿರ್ಲಿ?
ಅಲ್ಲ, ಜನ ಬೆಂಬಲ ಸಿಗ್ತಾ ಸರ್.
ಹೊಸ ಪಾರ್ಟಿ ತಾವೇನಾದ್ರೂ ಹೊಸ ಪಕ್ಷ ಕಟ್ತೀರಾ ಅಂತ ಸರ್ ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗಾಗಿ?
ನೀವ್ ಯಾಕೆ ಗಟ್ಟಿ ಗಡಿಬಿಡಿ ಒಳಗೆ ಬಿದ್ದಿರಿ? ನಾ ಏನ್ ಮಾಡ್ತೀನಿ ಮುಂದೆ ಹೇಳ್ತೇನೆ. ಈಗ ಯಾಕದು
ಏ ತೀರ್ಬೇಡ್ರಿ.
ಏನು ನೋಡ್ರಿ, ಕೆಲವೊಂದು ಧಾರ್ಮಿಕವಾಗಿ ಧಾರ್ಮಿಕವಾಗಿ ಎದುರಿಸ್ಬೇಕು. ಎಲ್ಲದಕ್ಕೂ ನ್ಯಾಯಾಲಯಕ್ಕೆ ಹೋಗ್ಬಾರ್ದು. ನ್ಯಾಯಾಲಯಕ್ಕ ಎಲ್ಲದಕ್ಕೂ ಹೋದ್ರೆ ಸರಿ ಆಗೋದಿಲ್ಲ. ನಾವು ಧಾರ್ಮಿಕವಾಗಿ ನಮ್ಮ ಸಮಾಜವನ್ನ ಜ- ಜಾಗೃತಿ ಮಾಡ್ಬೇಕು ಹೊರತು ನ್ಯಾಯಾಲಯದಿಂದ ನಾನು ತ- ಅದನ್ನ ಆದೇಶ ಮಾಡಿಸ್ಕೋತ ಅನ್ನೋದು ನನಗೇನು ಒಪ್ಪಿಗೆಲ್ಲ.